ನಮಸ್ತೆ ಸ್ನೇಹಿತರೆ, ನನ್ನ ಹೆಸರು ವಿಲಿಯಂ. ನಾನು ನನ್ನ ಚಾನಲ್ ಪವರ್ ಆಫ್ ಡೇ ಟ್ರೇಡಿಂಗ್ಗೆ ನಿಮಗೆ ಸ್ವಾಗತ ಬಯಸ್ತಾ ಇದ್ದೀನಿ. ಸ್ನೇಹಿತರೆ, ಕಳೆದ ವಿಡಿಯೋದಲ್ಲಿ ನಾವು ಕ್ಯಾಂಡಲ್ಸ್ಟಿಕ್ಸ್ ನ ಕೆಲವೊಂದು ಪ್ಯಾಟರ್ನ್ಸ್, ರಿವರ್ಸಲ್ ಪ್ಯಾಟರ್ನ್ಸ್ ಗಳನ್ನ ನೋಡಿದ್ವಿ. ಅದರಲ್ಲಿ hammer, hanging man, inverted hammer, shooting star ಅನ್ನ ನೋಡಿದ್ವಿ. ಅದೇ ತರ ಇವತ್ತು ಸ್ನೇಹಿತರೆ ನಾವು ಮರ್ಬೂಜಾ ಕ್ಯಾಂಡಲ್ ಅನ್ನ ನೋಡೋಣ. So it's an very powerful candle. Formation ಈ ತರದಲ್ಲಿ ಇರುತ್ತೆ ಸ್ನೇಹಿತರೆ. ಸೊ ಕೆಳಗಡೆ ವಿಕ್ ಇರೋದಿಲ್ಲ, ಮೇಲ್ಗಡೆನೂ ವಿಕ್ ಇರೋದಿಲ್ಲ. So no wick or small wicks ಇರುತ್ತೆ. ಸೊ ಮೇಲಾಗ್ಲಿ ಅಥವಾ ಕೆಳಗಾಗ್ಲಿ ವಿಕ್ ಇರಲ್ಲ, ಇಲ್ಲ ಸಣ್ಣದಾಗಿ ವಿಕ್ ಬರುವಂತ ಅವಕಾಶ ಇರುತ್ತೆ. ಸೊ ನೋಡಬಹುದು ಇಲ್ಲಿ ನೀವು ವಿಕ್ ಅನ್ನೋದು ಕಾಣ್ತಲ್ಲ ನಮಗೆ. ಸೊ ಇದನ್ನ ನಮಗೆ ಪವರ್ಫುಲ್ ಕ್ಯಾಂಡಲ್ ಅಂತ ಕರೀತಾರೆ. ಸೊ ಯಾಕಂದ್ರೆ ಬೈಯರ್ಸ್ ಇಲ್ಲಿ ಸ್ಟಾರ್ಟ್ ಮಾಡಿದರೆ ಇಲ್ಲಿಂದ ಕಂಪ್ಲೀಟ್ ಕಂಟ್ರೋಲ್ ಅಲ್ಲೇ ಮಾರ್ಕೆಟ್ ಅನ್ನ ತಗೊಂಡೋಗಿದ್ದಾರೆ, ಸೆಲ್ಲರ್ಸ್ ಗೆ ಸ್ವಲ್ಪನೂ ಅವಕಾಶ ಕೊಟ್ಟಿಲ್ಲ. ಸೊ ಅದೇ ತರ ಸೆಲ್ಲಿಂಗ್ ಕ್ಯಾಂಡಲ್ ಅಲ್ಲಿ ಸೊ ಇದು ನೋಡ್ಬೋದು ನಾವು, ಬೇರಿಶ್ ಕ್ಯಾಂಡಲ್ ಅಲ್ಲಿ ಇದು ಬುಲ್ಲಿಶ್ ಮರ್ಬೂಜ ಆಗುತ್ತೆ, ಇದು ಬೇರಿಶ್ ಮರ್ಬೂಜ ಆಗುತ್ತೆ. ಸೊ ಈ ಕ್ಯಾಂಡಲ್ ಅಲ್ಲಿ ಕಂಪ್ಲೀಟ್ ಆಗಿ ಮಾರ್ಕೆಟ್ ಅನ್ನ ಡೌನ್ ಗೆ ತಗೊಂಡ್ಬಂದಿದ್ದಾರೆ, ಸ್ವಲ್ಪ ಸಮೇತ ಬೈಯರ್ಸ್ ಗೆ ಅವಕಾಶ ಕೊಟ್ಟಿಲ್ಲ. ಸೊ ಅಲ್ಲಿಗೆ ಇದು totally completely control under sellers. So ಇದರಲ್ಲಿ ಬಾಡಿ ಲಾಂಗ್ ಇರುತ್ತೆ, so no wick or small wick ಇರುತ್ತೆ. ಇದನ್ನ ಸ್ವಲ್ಪ ನಾವು ಟ್ರೇಡಿಂಗ್ ಅಲ್ಲಿ ಯಾವ ತರದಲ್ಲಿ ನಾವು ಇದನ್ನ ಯೂಸ್ ಮಾಡಬಹುದು ಅಂತ ನೋಡೋದಾದ್ರೆ ಸ್ನೇಹಿತರೆ, ಓಕೆ ಸ್ನೇಹಿತರೆ, ಈ ಮರ್ಬೂಜಾ ಕ್ಯಾಂಡಲ್ ಅನ್ನ ನಾವು ಟ್ರೇಡಿಂಗ್ ಅಲ್ಲಿ ಯೂಸ್ ಮಾಡಬೇಕಾದ್ರೆ ಸೊ ಫಸ್ಟ್ ಈ ಮರ್ಬೂಜಾ ಕ್ಯಾಂಡಲ್ ಕ್ರಿಯೇಟ್ ಆಗಬೇಕು. ಸೊ ಇದ್ರ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸಿಂಗ್ ಆಗ್ಬೇಕು ನಮಗೆ. ಸೊ ಕ್ಲೋಸಿಂಗ್ ಮೀನ್ಸ್ ಸೊ ನಮಗೆ ಹೈಯಿಂದ ಮೇಲ್ಗಡೆ ಕ್ಲೋಸಿಂಗ್ ಆಗಬೇಕು. ಸೊ ಇದು ನಮಗೆ ಎಂಟ್ರಿ ಆಗಿರುತ್ತೆ. ಸೊ ಅದೇ ತರದಲ್ಲಿ ಆ ಕ್ಯಾಂಡಲ್ ಏನಿದೆ ಅದು ನಮಗೆ ಸ್ಟಾಪ್ ಲಾಸ್ ಆಗಿರುತ್ತೆ. ಸೊ ಈ ಇದರಲ್ಲಿ ಒಂದು ಇಂಪಾರ್ಟೆಂಟ್ ವಿಷಯ ಏನಪ್ಪಾ ಅಂದ್ರೆ, ಈ ಮರ್ಬೂಜಾ ಕ್ಯಾಂಡಲ್ಸ್ ಯಾವಾಗ್ಲೂ ನಮಗೆ ಬುಲ್ಲಿಶ್ ಮರ್ಬೂಜಾ ಕ್ಯಾಂಡಲ್ಸ್ ಯಾವಾಗಲೂ ನಮಗೆ ರೆಸಿಸ್ಟೆನ್ಸ್ ಅಲ್ಲಿ ಬರಬೇಕು. ಸೊ ಯಾವಾಗ ರೆಸಿಸ್ಟೆನ್ಸ್ ಬ್ರೇಕ್ ಆಗುತ್ತೆ, ಇಲ್ಲಿ ನೋಡಿ ರೆಸಿಸ್ಟೆನ್ಸ್ ಬ್ರೇಕ್ ಆಗಿದೆ. ಸೊ ಬ್ರೇಕ್ ಆದ ತಕ್ಷಣ ನಾವು ಇಮಿಡಿಯೇಟ್ ಎಂಟ್ರಿ ಮಾಡಕ್ ಬರಲ್ಲ. ಸೊ ಬ್ರೇಕ್ ಆದ್ಮೇಲೆ ಸೊ ವೆರಿ ನೆಕ್ಸ್ಟ್ ಕ್ಯಾಂಡಲ್ ಅಲ್ಲಿ ಅದು ಎಂಟ್ರಿ ಪಾಯಿಂಟ್ ಅನ್ನ, ಅಂದ್ರೆ ಮೇಲ್ಗಡೆ ಕ್ಲೋಸಿಂಗ್ ಆದಾಗ ನಮಗೆ ಅಪ್ ಸೈಡ್ ಕ್ಲೋಸಿಂಗ್ ಆದಾಗ ಈ ಜಾಗದಲ್ಲಿ ನಾವು ಒಂದು ಎಂಟ್ರಿ ಪಾಯಿಂಟ್ ಅನ್ನ ಮಾಡಬಹುದಾಗುತ್ತೆ. ಸೊ ಅದೇ ತರ ಈ ಕ್ಯಾಂಡಲ್ ಲೋ ಏನಿದೆಯಲ್ಲ, ಈ ಲೋ ನಲ್ಲಿ ನಾವು ಸ್ಟಾಪ್ ಲಾಸ್ ಅನ್ನ ಫಿಕ್ಸ್ ಮಾಡಬಹುದು. ಸೊ ಸ್ಟಾಪ್ ಲಾಸ್ ನಾವು ಅಲ್ಲಿ ಇಟ್ಕೋಬಹುದು. ಸೊ ಕೆಲವೊಂದು ಟ್ರೇಡರ್ಸ್ ಗಳು ಈ ಮರ್ಬೂಜಾ ಕ್ಯಾಂಡಲ್ ಲೋಗೆ ಸಮೇತ ಸ್ಟಾಪ್ ಲಾಸ್ ಅನ್ನ ಇದ್ ಮಾಡ್ತಾರೆ. ಬಟ್ ಇದು ತುಂಬಾನೇ ಲಾಂಗ್ ಇದಾಗೋದ್ರಿಂದ, ಸೊ ಸ್ಟಾಪ್ ಲಾಸ್ ಬಹಳನೇ ದೊಡ್ಡದಾಗೋದ್ರಿಂದ ಸೊ ಇಲ್ಲಿಗೆ ಸ್ಟಾಪ್ ಲಾಸ್ ಇಟ್ಕೊಳ್ಳೋದು ಒಳ್ಳೇದು.
ಸಪೋಸ್ ಇಲ್ಲಿಂದ ಕೆಳಗಡೆ ಮಾರ್ಕೆಟ್ ಇದಾಯ್ತು ಅಂದ್ರೆ ಇಲ್ಲಿ ರೆಸಿಸ್ಟೆನ್ಸ್ ಆಲ್ರೆಡಿ ಮೇಲಿರೋದ್ರಿಂದ ಸೊ ಮಾರ್ಕೆಟ್ ಏನಾಗುತ್ತೆ ನಮಗೆ ತುಂಬಾನೇ ಇಲ್ಲಿಂದ ಫಾಲ್ ಆಗುವಂತ ಅವಕಾಶ ಇರುತ್ತೆ. ಸೊ ಮೋಸ್ಟ್ ಪ್ರಾಬಬ್ಲಿ ರೆಸಿಸ್ಟೆನ್ಸ್ ಬ್ರೇಕ್ಔಟ್ಗಳಲ್ಲಿ ಯಾವಾಗ ನಮಗೆ ಬ್ರೇಕ್ಔಟ್ ಬರುತ್ತೆ, ಸೊ ಅದು ಕೆಲವೊಂದ್ಸತಿ ಫಾಲ್ಸ್ ಬ್ರೇಕ್ಔಟ್ ಸಮೇತ ಬರುವಂತ ಅವಕಾಶ ಇರೋದ್ರಿಂದ ಸೊ ಈ ಒಂದು ಸ್ಟಾಪ್ ಲಾಸ್ ಇಟ್ಕೊಳ್ಳೋದು ಇದು ರಾಂಗ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ನಾವು ಸ್ಟಾಪ್ ಲಾಸ್ ಅನ್ನ ಇಟ್ಕೋಬೇಕು. ಸೊ ಇಲ್ಲಿ ರೆಸಿಸ್ಟೆನ್ಸ್ ಅನ್ನ ಕೆಳಗಡೆ ಇರೋದ್ರಿಂದ ಸೊ ನಮಗೆ ಸೇಫ್ ಇರ್ತೀವಿ ನಾವು ಟ್ರೇಡ್ ಅಲ್ಲಿ. ಸೊ ನಮ್ಮ ಟ್ರೇಡು ಸೇಫ್ ಇರುತ್ತೆ. ಸೊ ಇಲ್ಲಿ ಎಂಟ್ರಿ ಮಾಡ್ಕೋಬಹುದು. ಸೊ ಇಲ್ಲಿಂದ ನಾವು ನೆಕ್ಸ್ಟ್ ಅನ್ನ ಟ್ರೇಡ್ ಅನ್ನ ಎಕ್ಸಿಟ್ ಮಾಡೋದನ್ನ ನೆಕ್ಸ್ಟ್ ಇದ್ರೊಳಗೆ ನಾವು ನೋಡೋಣ ಸ್ನೇಹಿತರೆ. ಇದು ಮರ್ಬೂಜ ಕ್ಯಾಂಡಲ್ ಕ್ಲಿಯರ್ ಮಾಹಿತಿ ನಿಮಗೆ. ಸೊ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಇದೇ ನಾವೇನಾದ್ರೂ ರಿವರ್ಸಲ್ ಎಂಟ್ರಿ ಮಾಡೋದಾದ್ರೆ ಸೊ ಸಪೋರ್ಟ್ ಅನ್ನ ಬ್ರೇಕ್ ಮಾಡ್ಬೇಕಾಗುತ್ತೆ. ಸಪೋರ್ಟ್ ಬ್ರೇಕ್ ಮಾಡಿದಾಗ ನೆಕ್ಸ್ಟ್ ಒಂದು ಕ್ಯಾಂಡಲ್ ಕೆಳಗಡೆ ಬ್ರೇಕ್ ಆಯ್ತಂದ್ರೆ ನಾವು ಅಲ್ಲಿ ಎಂಟ್ರಿನ ಮಾಡಬಹುದು ಸ್ನೇಹಿತರೆ. ಸೊ ಇವತ್ತು ನಾವು ಮರ್ಬೂಜ ಕ್ಯಾಂಡಲ್ ಅನ್ನ ನೋಡಿದೀವಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಮತ್ತೆ ಬೇರೆ ಕ್ಯಾಂಡಲ್ಸ್ ಅನ್ನ ನೋಡೋಣ. ಸೊ ಕ್ಯಾಂಡಲ್ಸ್ಟಿಕ್ಸ್ ಪ್ಯಾಟರ್ನ್ಸ್ ತುಂಬಾನೇ ಬರುತ್ತೆ ಸ್ನೇಹಿತರೆ. ಸೊ ಇವೆಲ್ಲವೂ ನಮಗೆ ಎಂಟ್ರಿ ಮತ್ತೆ ಸ್ಟಾಪ್ ಲಾಸ್ ಗಳನ್ನ ಫಿಕ್ಸ್ ಮಾಡ್ಕೊಳ್ಳೋದಕ್ಕೆ ಬಹಳನೇ ಹೆಲ್ಪ್ ಮಾಡುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಇದನ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you. ಬರೋ ವಿಡಿಯೋದಲ್ಲಿ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ.